ಮುಖ್ಯ ಬಿಂದು ಬಂದನುಂಡು. ಐಂಗಕ್ ಆದರತ್ತರ ಸ್ವಾಗತನ ಮಾಡೋಣ. ಕೊಡಗು ಮೈಸೂರು ಜಿಲ್ಲೆ. ಹಾಗೂ ಹಾಕಿಯ ಒಂದು ಅದ್ಭುತ ಆಲೋಚನೆಗೆ ಆಧಾರ ಕೃಷ್ಣರಾಜೇಂದ್ರ ಒಡೆಯರು ಹಾಗೂ ಹಾಕಿ ಹಾಗೂ ಕನ್ನಂಬಾಡಿ ಕಟ್ಟೆ ಹಾಗೂ ಕೊಡಗು ನಮನಗಳೊಂದಿಗೆ.
Mr. Lavakumar, on behalf of Hockey Coorg, I welcome you. A very warm welcome, a very warm and special welcome to our chief guest. Welcome, sir. To our guest of honor, V.R. Raghunath, a double Olympian and exceptional Indian hockey player and one of the most stylish player in the Indian hockey team. Welcome, SK, to this grand audience. Please give a big round of applause for Kattamada. Welcome, Anna. I also take this crucial role in organizing this event. Special thanks to all three of them. I extend a special welcome to the Nestle India. With that, I officially welcome you all.
Cup 2025 ಇದರಲ್ಲಿ ನಮಗೆ ಒಂದು ಮುಖ್ಯ ಅತಿಥಿಯಾಗಿ ಆಹ್ವಾನವನ್ನು ನೀಡಿದ್ದೀರ. ಸುಮಾರು ವರ್ಷದಿಂದ ನಾವೆಲ್ಲರೂ ಕೇಳಿದ್ದೀವಿ, ನಮ್ಮ ಕೊಡಗುವಿನ ಏನು ಕ್ರೀಡೆ ಇರ್ಬೋದು, ಅನೇಕ ಕ್ರೀಡೆಗಳಿಗೆ ಎಷ್ಟು ಉತ್ತಮವಾದ ಪ್ರೋತ್ಸಾಹವನ್ನು ಕೊಡ್ತಾ ಇರುವಂಥದ್ದು ಈ ಜಿಲ್ಲೆಯಿಂದ ನಾವೆಲ್ಲರೂ ಕೇಳಿದ್ದೀವಿ. ತಮ್ಮ ಒಂದು ಪ್ರತಿನಿಧಿ ಆಗುವಂಥ ಸಂದರ್ಭದಲ್ಲಿ ನಾವೆಲ್ಲಕ್ಕಿಂತ ಮೆಚ್ಚಬೇಕಾಗಿರುವಂಥದ್ದು ಕೊಡಗಿನ ಪದ್ಧತಿಗಳಲ್ಲಿ ಅಂದರೆ ಈ ಕ್ರೀಡೆಯ ಒಂದು ಪ್ರೋತ್ಸಾಹ. ಬಹುಶಃ ಪ್ರತಿಯೊಂದು ಜಿಲ್ಲೆಗೂ ಕೂಡ ಮಾದರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಇದು ನಮ್ಮ ಕೊಡಗು ಜಿಲ್ಲೆ. ಎಲ್ಲ ಜಿಲ್ಲೆಯಲ್ಲೂ ಸಹ ಯಾವುದೋ ಒಂದು ಕ್ರೀಡೆಗಾಗಿ ಒಂದು ಪ್ರೋತ್ಸಾಹವನ್ನು ಕೊಡ್ತಾರೆ. ಮೈಸೂರಲ್ಲಿ ರೆಸ್ಲಿಂಗ್ ಇರ್ಬೋದು, ಮಂಡ್ಯದಲ್ಲಿ ಬೇರೆ ಒಂದು ಕ್ರೀಡೆ ಇರ್ಬೋದು. ಆದರೆ ಕೊಡಗುಗೆ ಬಂದ ತಕ್ಷಣ ಹಾಕಿ ಇರ್ಬೋದು, ಕ್ರಿಕೆಟ್ ಇರ್ಬೋದು, ಫುಟ್ಬಾಲ್ ಇರ್ಬೋದು, ವಾಲಿಬಾಲ್ ಇರ್ಬೋದು, ಎಲ್ಲ ಕ್ರೀಡೆಗೂ ಉತ್ತಮವಾದ ಒಂದು ಪ್ರೋತ್ಸಾಹ ಬರೀ ನಮ್ಮ ಕೊಡಗು ಜಿಲ್ಲೆಯಲ್ಲಿ ಸಿಕ್ಕೋದು. ಇದು ನಿಜವಾಗ್ಲೂ ಶ್ಲಾಘನೀಯ ಮತ್ತು ನಾವೆಲ್ಲರೂ ಮೆಚ್ಚಬೇಕಾಗಿರುವಂಥದ್ದು ಒಂದು ಉತ್ತಮವಾದ ಒಂದು ಪದ್ಧತಿ. ಇವತ್ತು ಎಲ್ಲರಿಗೂ ಗೊತ್ತಿದೆ, ಇಡೀ ಭಾರತದಲ್ಲಿ ಹಾಕಿಗಾಗಿ ಕೊಡಗುವಿಂದ ಕೊಟ್ಟಿರುವಂಥದ್ದು ಕೊಡುಗೆ ಬಹುಶಃ ಇಡೀ ಭಾರತದಲ್ಲಿ ಎಲ್ಲರಿಗೂ ಗೊತ್ತಿದೆ. ಅದರ ಪ್ರೋತ್ಸಾಹ ನಿರಂತರವಾಗಿ ಇವಾಗ ಇಂಥ ಒಂದು ಒಳ್ಳೆ ಪಂದ್ಯಾವಳಿ ಮೂಲಕ ನಡೀತಾ ಇರೋದು ನಿಜವಾಗ್ಲೂ ಶ್ಲಾಘನೀಯ.
ಅದ್ರ ಜೊತೆಗೆ ಕೊಡಗುವಲ್ಲೇ ಇಂಥ ಪಂದ್ಯಾವಳಿ ಏರ್ಪಡಿಸಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನರನ್ನು ಕೂಡ ಆಹ್ವಾನಿಸಿ ಅದನ್ನ ಸಂಘಟನೆ ಮಾಡೋದೇ ಒಂದು ದೊಡ್ಡ ಕೆಲಸ ಅಂತ ನಾನು ಭಾವಿಸ್ತೀನಿ. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಆಯೋಜಕರಿಗೂ ಸಹ ನನ್ನ ವಿಶೇಷವಾದ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಗಣ್ಯರೇ, ನಿಮಗೆ ಕೇಂದ್ರ ಸರ್ಕಾರದ ಒಂದು ಕ್ರೀಡೆಯ ಒಂದು ಪ್ರೋತ್ಸಾಹ ಬಗ್ಗೆ ಎಲ್ಲರಿಗೂ ಗೊತ್ತಿರ್ಬೋದು. ಆದರೂ ಸಹ ಕೆಲವು ಅಂಶಗಳು ಈ ಸಂದರ್ಭದಲ್ಲಿ ಈ ವೇದಿಕೆ ಮೂಲಕ ಮಂಡಿಸಲಿಕ್ಕೆ ನಾನು ಇಷ್ಟಪಡ್ತೀನಿ. ನಮ್ಮ ಪ್ರಧಾನಮಂತ್ರಿಯವರ ಗುರಿ, ಅವರ ಆಕಾಂಕ್ಷೆ, ಅವರ ಕನಸು ಇರೋದೇ ಈ ವಿಕಸಿತ ಭಾರತ. ಅದರಲ್ಲಿ ಎಲ್ಲ ಕ್ಷೇತ್ರದ ಒಂದು ಪ್ರೋತ್ಸಾಹ ಕೊಡಬೇಕಾಗಿರುವಂಥದ್ದು ಕೆಲಸ ಆಗ್ತಾ ಇದೆ. ಕ್ರೀಡೆಗೋಸ್ಕರನೂ ಕೂಡ ಉತ್ತಮವಾದ ಒಂದೇ ಒಂದು Fit India Movement ಇರ್ಬೋದು, ಖೇಲೋ ಇಂಡಿಯಾ ಮೂವ್ಮೆಂಟ್ ಇರ್ಬೋದು, ಎಲ್ಲರ ಮೂಲಕ ಕ್ರೀಡೆಯ ಒಂದು ದೊಡ್ಡ ಒಂದು ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಮೊದಲನೇ ಒಂದು ಉದ್ದೇಶನೇ ಒಂದು ಇದು ಭಾರತದಲ್ಲಿ ಉದ್ಭವ ಆಗಿರುವಂಥದ್ದು ಕೆಲವು ಪಾರಂಪರೆಗಳು, ಅದ್ರ ಜೊತೆಗೆ ಏನು ಬೇರೆ ಭಾಗದಿಂದ ಬಂದಿರುವಂಥದ್ದು ಕ್ರೀಡೆ, ಅದು ಭಾರತದಲ್ಲಿ ಎಲ್ಲರೂ ಬಹಳ ದೊಡ್ಡ ಅಭಿಮಾನಿಯಾಗಿ ಅದನ್ನ ಪ್ರೋತ್ಸಾಹ ನಿರಂತರವಾಗಿ ನಡಿಬೇಕಾಗಿದೆ. ಅದರ ಜೊತೆಗೆ ಏನು ಕ್ರೀಡೆ ಬಂದಾಗ ಯಾರು ಜಾತಿ, ಧರ್ಮ, ಏನು ಒಂದು ಏನು ಸಮಾಜದಲ್ಲಿ ಇರುವಂಥದ್ದು ಏನು ವ್ಯತ್ಯಾಸಗಳಿದೆ ಯಾರು ನೋಡದೇನೆ ಎಲ್ಲರೂ ಒಗ್ಗಟ್ಟಾಗಿ ಈ ಕ್ರೀಡೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸೊ ಕ್ರೀಡೆ ನಿಜವಾಗ್ಲೂ ಸಮಾಜದ ಏಕತೆಗಾಗಿ ಒಂದು ಒಳ್ಳೆ ಯಂತ್ರ. ಸೊ ಈ ನಿಟ್ಟಿನಲ್ಲೂ ಸಹ ಈ ಖೇಲೋ ಇಂಡಿಯಾ ಮತ್ತು Fit India Movement ಅಲ್ಲಿ ಬಹಳ ದೊಡ್ಡ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಿಮಗೆ ಗೊತ್ತಿದೆ, ಭಾರತದಲ್ಲಿ ಒಂದು ಒಬಿಸಿಟಿ ಎಪಿಡೆಮಿಕ್ ಇದೆ. ಒಂದು ಆರೋಗ್ಯಕರ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ನಾವೆಲ್ಲರೂ ಮುಂದುವರಿತಾ ಇದ್ದೀವಿ. ಅದರ ಒಂದು ನಿಜವಾಗ್ಲೂ ಪ್ರಿವೆಂಟಿವ್ ಮೆಷರ್ ಅಂದರೆ ಕ್ರೀಡೆ ಮೂಲಕನೇ ಆಗೋದು. ಸೊ ಅದಕ್ಕಾಗಿನೂ ಸಹ ಈ ಖೇಲೋ ಇಂಡಿಯಾ ಮತ್ತು Fit India Movement ಇಂದ ದೊಡ್ಡ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಸೊ ಇಂಥ ಒಂದು ಏನು ಸ್ವಯಂ ನೀವೇ ಏರ್ಪಡಿಸಿ, ನೀವೇ ಅದಕ್ಕೆ ಪ್ರೋತ್ಸಾಹ ಕೊಟ್ಟು ಇಂಥ ಒಂದು ಕಾರ್ಯಕ್ರಮ ಮಾಡ್ತಾ ನಾವು ವಿಕಸಿತ ಭಾರತಕ್ಕಾಗಿ ನೀವೇ ನಮಗೆ ಒಂದು ದೊಡ್ಡ ಪ್ರೇರಣೆಯನ್ನು ಕೊಡ್ತಾ ಇದ್ದೀರಿ. ಸೊ ಅದಕ್ಕಾಗಿ ನನಗೆ ನಿಜಕ್ಕೂ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ಅತ್ಯಂತ ಒಂದು ಸಂತೋಷದ ವಿಷಯ. ನಾವು ಕೂಡ ಹೇಳಿದ್ದೀವಿ, ನಮ್ಮ ಕೇಂದ್ರ ಸರ್ಕಾರದ ಅನೇಕ ಒಂದು ಯೋಜನೆಗಳ ಜೊತೆ ಜೋಡಿಸ್ಕೊಂಡು ಇದು ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕಾಗಿರುವಂಥದ್ದು ನಮ್ಮ ಆಕಾಂಕ್ಷೆ. ಅದಕ್ಕಾಗಿಯೂ ಸಹ ಈ ಕಾರ್ಯಕ್ರಮದ ಆಯೋಜಕರಿಗೆ ನಾನು ವಿನಂತಿ ಮಾಡ್ತೀನಿ, ಬರೋ ವರ್ಷಗಳಲ್ಲಿ ಹಾಕಿ ಮತ್ತು ಅನೇಕ ಕ್ರೀಡೆಗಳು ಏನು ಕೊಡಗಲ್ಲಿ ಪ್ರೋತ್ಸಾಹ ಆಗುತ್ತೆ, ಅದು ನಮ್ಮ ಸಮಾಜದ ಏಕತೆಗಾಗಿ, ಸಮಾಜದ ಒಂದು ಏನು ಹೆಲ್ತ್ಗಾಗಿ ನಾವು ಒಂದು ಒಳ್ಳೆ ರೀತಿಯನ್ನು ಬಳಸೋಣ ಅಂತ ಹೇಳ್ತಾ, ಇನ್ನೂ ದೊಡ್ಡ ಮಟ್ಟದಲ್ಲಿ ಕೇಂದ್ರ ಸರ್ಕಾರದ ಒಂದು ಪ್ರೋತ್ಸಾಹದಿಂದ ಅದನ್ನ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳಲಿಕ್ಕೆ ನಾವು ಒಂದು ಒಳ್ಳೆ ಕೆಲಸ ಮಾಡೋಣ ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ತಾ, ಇವತ್ತು ನಾನು ಜಾಸ್ತಿ ಮಾತಾಡಕ್ಕೆ ಹೋಗಲ್ಲ. ಏನು ಮುಂದೆ ಈ ಒಂದು ಅದ್ಭುತವಾದ ಒಂದು ಕ್ರೀಡೆ ಪ್ರದರ್ಶನ ಆಗುತ್ತೆ, ನಾವೆಲ್ಲರೂ ಕಾಯ್ತಾ ಇದ್ದೀವಿ ಇದನ್ನ ನೋಡೋಕ್ಕೆ. ನಿಮ್ಮ ಜೊತೆಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ಅತ್ಯಂತ ಸಂತೋಷದ ವಿಷಯ. ಅದು ಸಹ ನಮ್ಮ ಗೋಣಿಕೊಪ್ಪಲಿನ ಸುಂದರ ಒಂದು ಹಸಿರು ವಾತಾವರಣದಲ್ಲಿ ಇಂಥ ಅದ್ಭುತ ಒಂದು ಕಾರ್ಯಕ್ರಮದಲ್ಲಿ ನಮಗೆ ನಿಮ್ಮ ಈ ಪ್ರದರ್ಶನವನ್ನು ನೋಡಲಿಕ್ಕೆ ಒಂದು ಅವಕಾಶ ಸಿಕ್ಕಿರೋದು ಕೂಡ ನನ್ನ ಸೌಭಾಗ್ಯ ಅಂತ ಭಾವಿಸ್ತಾ, ಮತ್ತೊಮ್ಮೆ ಎಲ್ಲರಿಗೂ ಕೂಡ ನನ್ನ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಮತ್ತೊಮ್ಮೆ ಕಾರ್ಯಕ್ರಮದ ಆಯೋಜಕರಿಗೆ ನನ್ನ ಶುಭಾಶಯಗಳು, ಕಾರ್ಯಕ್ರಮದ ಸ್ಪಾನ್ಸರ್ಗಳಿಗೂ ಸಹ ಎಲ್ಲ ನನ್ನ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಜೈ ಹಿಂದ್, ಜೈ ಕರ್ನಾಟಕ.
Ladies and gentlemen, let us have a brief intro of our chief guest, Mr. V.R. Raghunath. Has produced and well known for penalty corner conversion. V.R. Raghunath, alumni of Lions School Gonikoppal, two-time Olympian, former Indian captain, World Cupper, Asian Games gold.
This wonderful districts being my Janmabhoomi, I started my hockey career from the same ground and same college. So it's really my pleasure being back and seeing wonderful grassroots level development by Hockey Coorg. Be continuing, my and Hockey Karnataka support always will be there to promote hockey in all the districts and especially in Coorg. So good luck, everyone. Thank you.
Academy and Hockey Coorg. ಆಗಲೇ, like just Raghu just said, I am very happy to be here. To be honest, ಇದೇ ಗ್ರೌಂಡ್ನಲ್ಲಿ ನಾನು ಮೊದಲಿದಾಗಿ ಬಾಲ್ ಬಾಯ್ ಆಗಿದ್ದೆ. ನೆಕ್ಸ್ಟ್ ಇನ್ನೊಂದು ವರ್ಷ ಪ್ಲೇಯರ್ ಆಗಿ ಆಡಿದ್ದೀನಿ. ಇವತ್ತು ನಾನು ಈ ಚೀಫ್ ಗೆಸ್ಟ್ ಆಗಿ ಬರ್ತಾ ಇರೋದು ನನಗೊಂದು, I mean, like, nostalgic moment ಥರ ಆಗ್ತಾ ಇದೆ. So I just want to wish, like sir said, India is leading towards sporting nation. Our Honorable PM is doing the best for the nation. So I want to encourage all the kids who are taking up any sport. It doesn't have to be just hockey. ಯಾವುದೇ ಸ್ಪೋರ್ಟ್ ತಗೊಳ್ಳಿ ನೀವು, hockey, football, badminton, there is enough support and encouragement from our government. So ಇದೇ ಅವಕಾಶದಲ್ಲಿ I would like to tell all the parents also to take, I mean, to encourage our kids to take up any sport, because physical activity ಇವತ್ತಿನ ದಿನದಲ್ಲಿ very important. It may, you know, lead to better health and better discipline throughout your life. I wish both the teams here all the very best, and I'm looking forward for an exciting final. Thank you again once.
Member of the Parliament, Mr. Yaduveer Wadiyar, Olympians, Mr. V.R. Raghunath, Mr. S.K. Uthappa, and our special guest, Mr. This ground, Mr. Suguna Muthana, and also we have the donor for this tournament, Mr. Gumatara Kilan. The committee and members of Hockey Coorg are very grateful to Nestle India, especially Mr. Vikram Subbaiah, for giving us this opportunity to conduct the prestigious Nescafe Cup in Coorg. We are also looking forward to their continued support and sponsorship in the year to come. My gratitude to Mr. Buttiyanda Changappa, Miranda Joyappa, And Mallamada Santosh for getting this ground ready. So I'll wish both the teams good luck. Thank you, thank you once again.
Karnataka in the state third Mini Olympic Games, which was held on 14th to 20th November 2024 at Bangalore, has won gold medal and they have been the champions. Now it's being a true sportsmanship from the Hockey Coorg. We are recognizing these young talent has made Hockey Coorg proud by bagging gold medal in the Mini Olympics. Up next, Sai Divesh, please be here. Bopanna NP, Darshan KM, Pratham Poovaiah Ayyappa, Veer also played in the CISC Hockey Nationals at Kalinga Stadium, Bhubaneswar. Congratulations, who have done a tremendous job from Coorg, and definitely we want all of request all the awardees officially start off the game. I request the players to please line up after to start our grand finals.
18 ಒಲಿಂಪಿಯನ್ಸ್ಗಳನ್ನು ಕೊಟ್ಟಂತ ಪುಟ್ಟ ಜಿಲ್ಲೆ. ಈ ಎರಡು ಅದ್ಭುತ ಆಟಗಾರರು ಇಂದು ವೇದಿಕೆ ಮೇಲೆ ಇರೋದು ನಮ್ಮೆಲ್ಲರ ಸೌಭಾಗ್ಯ. ಹಾಗೆ ಅರ್ಜುನ ಪ್ರಶಸ್ತಿ ಇನ್ನು ನಿಮ್ಮೆಲ್ಲರ ಕೈಯಿಂದ ಬಹಳಷ್ಟು ಮುನ್ನೋಟವಿದೆ. Team line up: white black is Blaze Murnad, yellow blue Bottiyatnad. ಅದ್ಭುತ ಆಟಗಾರರನ್ನು ಒಳಗೊಂಡಂತ ತಂಡ ಇದು. So I request Wadiyar from Mysuru, VR Raghunath, Arjuna awardee, SK Uthappa, the Olympian, Muthappa, Suguna, Kiran. ಅದ್ಭುತ ಕೊಡಗಿನ ಸಾಂಪ್ರದಾಯಿಕ ಓಲಗ, ಕರ್ನಾಟಕ ಸಾಹಿತ್ಯ ಪರಿಷತ್ತಿನ ಅದ್ಭುತರಿಗೆ ಆದರದ ಸ್ವಾಗತ. Team Blaze, Bhuvan goalkeeper, Nani, Ayyappa, Harbhajan from Punjab, Manish from Punjab, Jashwin, Ankur, Ari, Prajwal, Sankappa, Belli, Darshan, Somanna, the goalkeeper, Mohan, Moni, Roy Merianda, Bopanna KK Kambiranda. These are the players and coach and all the technical officials, Vinod, Joyappa, Pavan, Nanaiah, Aruna, Sulimada, Subbaiah, all the technical officials, tournament director and also Puttiyanda Changappa and Kunda, Samson, goalkeeper, Somanna Pemmanda, Tushar, Abhinaya the Tiger, Achaiah Dasanda, Dhyan Ballachanda, Vinay Harmukh Deep Haryana, Deepak, Sudeesh, Somanna Mukkachanda, Bhima, Amok, and the junior international, yes, he is the junior international medalist, Ponnanna Anyadiyanda, Bopanna, Srimant Hatrangada, and these are the official, the Rashtra, all the dignitaries from the dais. We wish ಅದ್ಭುತ ಅಮೋಘವಾದ all Hockey Coorg's directors and members, please line up for this. All the umpires, please have a photograph here, sir. Thank you very much. ಎಲ್ಲ ಕ್ರೀಡಾಭಿಮಾನಿಗೆ ರಸದ ವಿವಿಧ ಸುಲಿಮಡ ಸುಬ್ಬಯ್ಯ, 14, 15 handed over the matches. We thank Hockey Coorg for the coffee ಮತ್ತೆ ಹಾಕಿಯ ಒಂದು ಅದ್ಭುತ ಸಂಬಂಧ ಇದು. 22 ವರ್ಷಗಳಿಂದ ಅದ್ಭುತ ರೀತಿಯಲ್ಲಿ ಹಾಕಿಯನ್ನು ನಡೆಸಿ ನೆಸ್ಕೆಫೆ ಇಂಡಿಯಾಕ್ಕೆ. Abhinav Tiger, please raise your stick. ನಮಗೆ ಕೊಡಗಿನಲ್ಲಿ ಟೈಗರ್ ಅಂದ್ರೆ we know MP Ganesh only. He was awarded tiger in the world hockey as named. ನಾವು ಹಿಡಿದಿದ್ದಾರೆ ಮೈಸೂರು ಮಹಾರಾಜ ಹಾಗೂ ಕೊಡಗು ಕನ್ನಂಬಾಡಿ ಕಟ್ಟೆ ಇದೆಲ್ಲ ಭಾರ ವಿಶ್ವಗೊಂಡಂ ಮೋಕ್ಷ ಅವರ ನಿರ್ಮಿಸಿದ, ವಿಶ್ವೇಶ್ವರ ನಿರ್ಮಿಸಿದ ಕಾವೇರಿ ನೀರು ಕೊಡಗಿನ ಹರಿಯುವ ಅದ್ಭುತ ಅಂತಿನೊಳಗೆ ಅವರ ಐದನೇ ಆರನೇ ಜನರೇಷನ್ ಆಗಿ ಶತಮಾನದ ಆಟಗಾರ S K Uthappa. S, ಈ ಗ್ರೌಂಡ್ ಅದ್ಭುತ ಜ್ಞಾಪಕಾರ್ಥವಾಗಿ ಉಳಿಲಿ. ಚಿನ್ನಪ್ಪ, ಕುಶಾಲಪ್ಪ, ಸುಗುಣ sir, Vikram Subbaiah, Rana sir, Yediyur sir, Chetan, all the dignitary sir, ನಿಮ್ಮೆಲ್ಲರ ಕನಸು ಇವತ್ತು ಅದ್ಭುತವಾಗಿರಲಿ. ನಿಮ್ಮೆಲ್ಲರ ಇವತ್ತು ಮೈದಾನದಲ್ಲಿ ಇರೋದು ಕೊಡಗಿನ ಸಾಷ್ಟಾಂಗ.
Kombarana, General Secretary Chetan Ammandira, Treasurer Gummatira Muttanna, Joint Treasurer Kokkanda Roshan, Directors ಆಯ್ತು ಬಡಕಡ ದೀನಾ ಪೂವಯ್ಯ, ಕಳಿಚಂಡ ಗೌತಮ್, ಅಂಜಪರುವಂಡ ಕುಶಾಲಪ್ಪ, ಕುಪ್ಪಂಡ ದಿಲನ್, ನಾಯಕಂಡ ದೀಪು, ಶಿವಚಾಳಿಯಂಡ ರೋಹಿಣಿ, ಕೊಳ್ಳಿರ ಉಷಾ. Ladies and gentlemen, as I informed yesterday, Swiss Gold and Diamonds ಐಂಗ raffle tickets organise ಮಾಡಿದ್ದಂತ ಈಗ ನಂಗಡ Honorable MP Yaduveer sir ಐಂಗ is picking the luckiest individual who is going to bag the diamond ring. ನೋಡೋಣ, the first prize, as I mentioned yesterday, diamond ring from Ammathi, a resident of Ammathi. If you are here, kindly come with a coupon. Kindly come with. Okay, <laughs> it's our own Shivachaliyanda Rohini.
ಅವರಾಗಿರೋ Mansukh Mandaviya ಅವರು
Shivachaliyanda Rohini, ma'am, you get the gold ring. Congratulations.
ಕೊಡಬೇಕು.
You have Tanuj Gulia. Can I?
There is very nice atmosphere of hockey in Coorg. Our teammates and our friend from Haryana come. They all are feeling very good in Coorg and very nice. Thank you all of you for their support for hockey. Thank you so much.
75,000 rupees. Joban, Manish, Shashwin, Ankur, Aryan, Sugun, Prajwal, Shankappa, Belli, Darshan, Mohan, Moni, guest player Roy, team coach Mr. Bopanna, team manager Ankush. He is Aryan Uthappa, the player. Well done, Aryan Uthappa. Marthanda.
Sudha, smile.
Okay, so now we have the May I have Manish? Coorg में, कोडगु में ये तो हॉकी का लैंड है, इधर आकर आपको कैसा लग रहा है?
हमें इधर आके बहुत अच्छा लगा। फर्स्ट एक्सपीरियंस है हमारा इधर आने का। तो हमारा सबसे बेस्ट प्लेयर जोबन पंजाब का, उसने अच्छा परफॉर्मेंस दिया है और बहुत अच्छा लगा हमें।
अच्छा लगा। ओके, पार्टी चालू है अभी? कब जा रहे हो?
पार्टी एनी टाइम होती रहती है।
एनी टाइम होती। हम सबको जोबन से बात करना है। And we have 1000 rupees cash prize from Swiss Gold and Diamonds, Virajpet. Well done, Harmanpreet. Congratulations. Ishwara Youth Club, Begur. Next, Mukachanda Somanna, Chottera Bheemaiah, John Paul, Altanda Rakshit, Chandanda Amogh, Tanuj Gulia, Junior India Camp goalkeeper, Annadiyanda Ponnanna, Chandanda Bopanna, Coach Patrangada Shriman, team manager Madrira Ganapati. Well done, a good show from Team Buttiatnad Kunda. All through the games from 2 days, you have shown your spirit, you have shown true skills of hockey. That's why you are in the finals. And definitely you made the finals more interesting by scoring the equalizer. Well done, Team Buttiatnad.
Bottiyatnad Kunda team manager, you have cash prize from Mr. Titamada Ayyappa, all the consolation prizes. May I request the coach or manager to please stay back and collect your consolation prizes. And a cash prize of 50,000 rupees sponsored by Nestle India, organized by Hockey Coorg. Congratulations.